ಮಾಡಿದ್ದ ನಿನ್ನ ಮಗ ಫೋನ?
ಅವಳು ಮಾಡಿದ್ಲು, ಬಂದಂತೆ. ಹೋದ್ಮೇಲೆ ಕೇಳಿದೆ, ಬಂದು ಕೇಳ್ದವ ಅಂತ. ಉಂಕಣತೆ ಕೇಳಿದೆ, ನನ್ನ ಹೆಸ್ರು ಬರ್ಕೊಡ್ಬೇಕು ಮನೆ ಮಾತ್ರವ ನಾನು ತೀರಿಸ್ಬೇಕು ಅಂದರೆ ಅಂತ ಅಂದ್ಲು. ಅವಳ್ದು ಏನೂ ಇಲ್ಲ ಕಣಪ್ಪ, ನಮ್ಮ ಮಕ್ಳುಗಳೇ ಸರಿಲ್ಲ. ನಮ್ಮ ಮಕ್ಳುಗಳು ನಮ್ಮ ಹೊಟ್ಟೆ ಹುಟ್ಟವೆ ಸರಿಲ್ಲ. ಅವ್ರನ್ನ ಏನು ದೂರ ಆಗಿದ್ದದು? ಕಂಡವ್ರ ಮಕ್ಳ, ಕಂಡವ್ರ ಮಕ್ಳು ಯಾಕೆ ದೂರಿ ಹೇಳು? ನಮ್ಮ ಮಕ್ಳುಗಳೇ ಸರಿ ಇಲ್ವಲ್ಲ.
ಕೇಳುದ್ಲಂತ ಏನನ್ನಂತೆ?
ಹೇಳಿದ್ಲಂತೆ, ಆಯಿತು ನಿನ್ನ ಹೆಸ್ರಿಗೆ ಬರ್ಸ್ಕೊಂಡು ಲೋನ್ ತೆಗ್ದದ ಅಂತ ಅಂದ್ಲಂತೆ.
ನಮ್ಮ ಹೆಸ್ರಿಗೆ ಮಾಡಿಸ್ಕೋಬೋದಾಗಿತ್ತು.
ಏನು ಮಾಡಕ್ಕೆ, ಸುಮ್ ಕುತ್ಕೋ, ಸಾಲ ಹೊತ್ಕೊ ಸಾಯಕ. ಉಳ್ಸ್ಕೊಂಡ್ರೆ ಉಳಿಸ್ಕೊಳ್ಳಿ, ಉಳಿಸ್ಕೊಳ್ದಾರೆ ಇರಲಿ. ಇವತ್ತಿನ ಮಟ್ಟಿಗೆ, ನಾಳೆಗೆ ಹೆಂಗೆ ಗೊತ್ತಿಲ್ಲ, ಇವತ್ತಿನ ಮಟ್ಟಿಗೆ ಚೆನ್ನಾಗಿ ಅವಳೆ. ಈಗ ಮಾತಾಡ್ತಾಳೆ, ಕತೆ ಆಡ್ತಾಳೆ. ಈಗ ಅವ್ರ ಅಪ್ಪನ ಮನೆ ಮಾರ್ಬಿಟ್ಟೆ ಮನೆ ಉಳಿಸ್ಕೋಬೇಕು ಅಂತ ನೋಡಿ ನೀವು ರೀ. ಅದು ಆಗದೋಸ್ತಾನೆ ಈ ಥರ ಇದು ಮಾಡ್ತಾರದು. ಇನ್ಯಾರು ಕೊಡ್ತಿದ್ದೆ ನೀನು? ಅವಳು ಕೊಡ್ದೆ ಇನ್ಯಾರು ಕೊಡ್ತಿದ್ದೆ ಹೇಳು? ಇಬ್ಬರು ಕೆಲ್ಸಕ್ಕೆ ಹೋದಾರಂತೆ. ಅವ್ನಿಗೆ ಏನೋ 20,000 ರೂಪಾಯಿ ಸಂಬಳ ಹೋತೆ, ಇವಳಿಗೆ 15 ಅಂತೆ. ಅಲ್ಲಿಗೆ 20 ಒಂದು 15 ಒಂದು 20, ಅಲ್ಲಿಗೆ ಎಷ್ಟಾದದು? 30, 35,000 ಕಂಟ್ರು ಆಯ್ತದೆ. ಒಬ್ರದ ಕಟ್ಕೊಳ್ಳಿ ಲೋನ ಒಂದು 10-12 ಸಾವಿರ, 15,000ದ ಒಳಗೆ ಬಿದ್ದದಂತೆ ಲೋನು. ಅದೊಂದು ಕಟ್ಕೊಳ್ಳಿ ಬಿಡು. ಒಬ್ರು ಸಂಬಳದಲ್ಲಿ ಲೋನ್ ಕಟ್ಕೊಳ್ಳಿ, ಇನ್ನೊಂದು ಸಂಬಳದಲ್ಲಿ ಮನೆ ಭಂಗ ಮಾಡ್ಕೊಂಡು ಹೆಂಗ ಬೋಲಿ ನಮಗೇನು. ಈಗ ನಾವು ಸಿಗಾಕಬಿಡ್ತೀವಿ, ಸಿಗಾಕಬಿಟ್ಟ ಮೇಲೆ ಏನು ಮಾಡಿಯೇ? ಆಮೇಲೆ ಸಿಗಾಕೊಂಡು ಹಳ್ಳಿಯಾ?
ಸರಿ ಬಿಡು, ಮತ್ತೆ ಒಳ್ಳೆ ಕೆಲಸ ಆಯಿತು ಬಿಡು. ಅವಳು ಬರ್ಕೊಟ್ಬಿಡತ್ತಾಗ ಇನ್ನೇನು ಮಾಡಿ ಹೆಂಗೋ ಇದು ಮಾಡದ. ಇವಳು ಫೋನ್ ಮಾಡಿದ್ದ ನೀನು ಕವಿತನ್ಗೆ?
ಮಾಡಿಲ್ಲ, ಈಗ ಮಾಡಬೇಕು. ಮಾಡಿ ಹೇಳು ಅಂತಂದ್ಲು, ಮಾಡ್ಬಿಟ್ಟ ಬನ್ನಿ.
ನಾನು ಮಾತಾಡಕ್ಕೆ ಹೇಳ್ಕೊಟ್ಟೆ, ನಾನು ಮಾತಾಡಕ್ಕಿಲ್ಲ. ನಾನು ಎಲ್ಲ ನಮ್ಗೆ ಆಗ್ದೋದವ್ರ ಮನೆಗೆ ಹೋದ್ಮೇಲೆ ಇನ್ಯಾಕೆ ಮಾತಾಡಕ್ಕೆ ಹೋದಿಯೇ? ಹಾಂ, ನಾನು ಹೇಳೋದೊಂದು ಕಲೆ, ಅವ್ಳಿಗೆ ಏನು ಅಂತ ಬಂಧನವ ಕೊಟ್ಟಿದ್ದು ನಾವು ಅಂತ ನಾನು ಕೇಳೋದು. ಕೊಡ್ಬಾರ್ದು ಬಂಧನ ಏನವ ಕೊಟ್ಟಿದ್ದು? ಏನು ಅವಳಿಗೆ ಸಂಕಟ ಆಗಿದ್ದು? ಏನು ಓದ್ಕೊಂಡಿದ್ದೇನು? ಅದ ಅಷ್ಟು ಚೆಂದಾಗಿ ಅಷ್ಟ ನಾವು ಅಯ್ಯೋ ಮಗಳು ಮಗಳು ಅಂದ್ಕೊಂಡು ಅಷ್ಟು ಆಸೆ ಮುಟ್ಕೊಂಡು ಒಳ್ಳೆ ಕಡೆಗೆ ಸೇರಿಸ್ಬೇಕು ಅಂತ ಶ್ರಮ ಬಿದ್ದು ಮಾಡಿದ್ಕೆ ಇವತ್ತು ಇವಳು ನಮ್ಮನ್ನ ಇಷ್ಟೊಂದು ಕಡೆಗಣ್ಬಿಟ್ಲಲ್ಲೇ. ನಾನು ಫೋನು ಮಾಡೋಕ್ಕಿಲ್ಲ, ನಾನು ತಿರುಗು ನೋಡೋಕ್ಕಿಲ್ಲ.
ಅವಳಿಗೆ ನಮಗಿಂತ ಅವಳ ಗಂಡ ಹೆಚ್ಚು. ಅವಳ ಗಂಡ ಪಾಪ ಲೋನು ಗೀನು ಅಂತವ ಇದು ಮಾಡಿದಂತೆ, ಸಾಲ ಸೋಲ ಮಾಡ್ಕೊಂಡು ನನ್ನ ಗಂಡ ನಳ್ತಾ ಕುಂತವನೆ ಅಂತ ಅಂದ್ಲು. ಬೇಡ ಬಿಡಿ, ಅಯ್ಯೋ ಅದೇನೋ ಅಂದಂಗಾಯ್ತು, ಕಷ್ಟಪಡೋದೇ ಬೇಡ ಬಿಡಿ. ಅದಕ್ಕೆ ನಮ್ಮಿಂದ ಅವ್ರಿಗೆ ನೋವಾಗೋದು ಬೇಡ ಕಣಪ್ಪ. ಅವ್ರು ಚೆನ್ನಾಗಿರ್ಲಿ, ಚೆನ್ನಾಗಿರ್ಲಿ ಅವರು. ಅದ್ಯಾಕೆ ಅಯ್ಯ ಅವರೇ ಚೆನ್ನಾಗಿರ್ಲಿ, ಏನಾರು ಮಾಡ್ಕೊಳ್ಳಿ. ಈಗ ಅವ್ರು ಅಂಗಡಿ ಇರತ್ತಾನೆ ಬಿಡು, ಹತ್ಕೊಂಡು ಅದೇ ಹೋಗ್ಲಿ, ಅವಳೆ ಮಡಿಕೊಳ್ಳಿ ಬಿಡು. ನಾವೇನೋ ಆಸೆ ಮಾಡ್ದು ಅಚ್ಚುಕಟ್ಟಾಗಿ ನಾಳೆ ದಿವ್ಸಕ್ಕೆ ನನ್ನ ಮಗಳನ್ನ ಕರ್ದಾರ ಬಾವನ್ಸರ ಅಂತ. ಇವತ್ತು ಅವಳು ಹೂವಪ್ಪ ಅಂತ ನಮ್ಮನ್ನ ಲೆಕ್ಕ ತಗೊಳ್ಳೋದ್ಮೇಲೆ ಅವಳನ್ನ ನಾವ್ಯಾಕೆ ಲೆಕ್ಕ ತಗೋಬೇಕು? ಅದಕ್ಕೆ ಫೋನ್ ಮಾಡಿ ಹಂಗೆ ಅಂದ್ಬಿಡ್ತೀನಿ. ಸೋಮವಾರಕ್ಕೆ ರೆಡಿ ಮಾಡ್ಕೊಳಕ್ಕೆ ಹೇಳೋದು, ತಿರ್ಗಾ ಮಾಡಿದ್ಲು ಫೋನ. ಅದೇ ರೆಡಿ ಮಾಡ್ಕೊಳಕ್ಕೆ ಹೇಳಿ, ಸೋಮವಾರ ದಿವಸದೊತ್ತಿಗೆ ಎಲ್ಲನೂ ನಾವು ಇನ್ನೊಂದು ವಾರದೊತ್ತಿಗೆ ಯಾರೇ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದ್ಲು.
ಗನ್ನು ಮತ್ತೆ ಫೋನ್ ಮಾಡಿ.
ಸರಿ ಸರಿ ಮಾಡ್ತೀನಿ. ಅಲ್ಲ ಅಲ್ಲ ಅಣ್ಣೇ ಮಗ, ನಾನು ಕಣವೇ. ಹ್ಞೂ ಹೇಳು. ಅದೇ ಈಗ ನಿಮ್ಮತ್ತಿಗೆ ಎಲ್ಲರೂ ಕೊಟ್ಟು ಮಾತಾಡೀನಿ. ಅದೇನೋ ಅವ್ರದ್ದು ಮನೆ ಮಾರ್ಬಿಟ್ಟು ದುಡ್ಡ ಪೂರ್ತಿ ಕಟ್ಬಿಡಕ್ಕೆ ಅನ್ಕೊಂಡಿದ್ರು. ಅವ್ರ ಮನೆ ಏನೋ ಅವ್ರ ಹೆಸ್ರಲ್ಲಿ ಇಲ್ವಂತೆ, ಅವ್ರ ದೊಡ್ಡಪ್ಪನ ಹೆಸ್ರಲ್ಲಿ ಇದ್ದದಂತೆ.
ಅವೆಲ್ಲ ಆಗ್ಲಾರ್ದ ಕೆಲಸ ಲೇಟ್ ಆಯ್ತದೆ ಅಂದ್ಬಿಟ್ಟು ಮನೆ ಮೇಲೆ ಲೋನ್ ತೆಗ್ದು ಅದೇನೋ ನಿಮ್ಮ ಸಾಲವ ನಿಮ್ಗೆ ತೀರ್ಸ್ಕೊಬಿಡಿ ಆಯ್ತಾ? ಅವರು ಆಮೇಲೆ ಕಟ್ಕೊಂಡು ಹೋಯ್ತಾರೆ. ಯಾರ ಹೆಸರಲ್ಲಿ? ನಿಮ್ಮ ಅತ್ತಿಗೆ ಹೆಸರಲ್ಲಿ. ನಿಮ್ಮ ಅತ್ತಿಗೆ ಬರ್ದ್ಬಿಡಿ ಮನೆಯ, ಬರ್ದ್ಬಿಟ್ಟು ಅವ್ರ ಕೈಲಿ ಎತ್ತಿಸ್ಕೊಳ್ಳಿ. ಅಲ್ಲ ಕಣವ, ನಿನ್ನ ಹೆಸ್ರಿಗೆ ಮಾಡಿಸ್ಕೊಳ್ಳಿವೆ. ಬೇಡ ಬೇಡ, ತೀರ್ಥ ಸಕ್ತಿದ್ದದವ ಸಕ್ತಿದ್ದದ ಇಲ್ಲ ಮಡಿಕೊಂಡಿದ್ದನು ಕೋಟಿಗಟ್ಟಲೆ ದುಡ್ಡ ಯಾವ ಕಟ್ನಿರ ನಾನು ಕಟ್ಕೊತೀನಿ ಅನ್ನಕ್ಕೆ. ನನ್ನ ಹೆಸರು ಮಾಡ್ಸಕ್ಕೆ ಅವಳು ಕಟ್ಟಾಳ, ಅವಳಿಗೆ ಹಣೆ ಬರ್ ಬಂದಿದ್ದದ. ಅವಳು ಉಳಿಸ್ಕೊಂಡ್ರಾರು ಉಳಿಸ್ಕೊಳ್ಳಿ, ಯಾರು ಮಾಡ್ಕೊಳಕಾರು ಮಾಡ್ಕೊಳ್ಳಿ. ಅವಳ ಹೆಸರು ಬರ್ಕೊಂಡು ಅದೇನು ನಿಮ್ದ ನೀವು ತೀರ್ಸ್ಕೊಳ್ರವ. ಆಮೇಲೆ ನಾಳೆ ದಿವಸಕ್ಕೆ ಹಂಗೆ ಹಿಂಗೇನಾಗಿಲ್ಲ, 1 ರೂಪಾಯಿ ಬೇಡ ನಿಮ್ಮ ಅಂಗ್ರಣೆ ನಮಗೆ, ಸರಿಯಾ? ಅವ ಅದೇನಾಗ ಮಾತಾಡಿ 1 ರೂಪಾಯಿ ಅಂಗ್ರಣೆ ಬೇಡ ಅಂತ ಯಾಕವ ಹಿಂಗೆ? ಅದೇನೋ ನಿಮ್ಮ ಸಮಯ ಎಲ್ಲ ತೀರೋಯ್ತಲ್ಲ, ನಿಮ್ಮ ಕಷ್ಟ ಸರಿತಲ್ಲ, ಕಷ್ಟ ಮುಗಿದ್ಮೇಲೆ ಇನ್ನೇನು ಎಲ್ಲ ಇಷ್ಟ ಯಾಕನವ, ಕಷ್ಟ ಮುಗಿತಲ್ಲ ಇನ್ನೇನು ನಿಂದು ಅಲ್ವಾ? ಅಯ್ಯೋ ಅವ್ವ, ಯಾವಳು ನಮ್ಮ ಕಷ್ಟಕ್ಕೂ ಆಗೋದು ಬೇಡ, ನಮ್ಮ ಸುಖಕ್ಕೂ ಆಗೋದು ಬೇಡ, ಯಾವಳು ಸವಾಸನೂ ಬೇಡ ಅನ್ಸ್ಬಿಟ್ಟದೆ ಈಗ ಆಯ್ತಾ? ನಿಜವಾಗ್ಲೂ ಯಾವಳ ಸವಾಸಕ್ಕೂ ಬೇಡ, ಎಲ್ಲ ಸವಾಸಕ್ಕೂ ದೊಡ್ಡ ನಮಸ್ಕಾರ ನಂಗೆ ಆಗದೆ. ನಾನು ಮಾಡ್ಕೊಂಡಿದ್ದ ತಪ್ಪು ನಾನು ಅನ್ಭವಿಸ್ತಾವ್ನಿ ಆಯ್ತಾ? ಅವತ್ತು ಮುರಿದ್ರು ಮುರಿಲಿ, ಬಿದೋದ್ರು ಬಿದೋಲಿ, ಮನೆ ಬಿಟ್ರವ ನೀವು ನಮ್ಗೆ ರೆಡಿ ಮಾಡಿಸ್ಕೊಂಡೇ ಬೇಡಿ ಗುರು ಅಂದ್ಕೊಂಡು ತಾರಳೆಗರಿ ಅನ್ಕೊಂಡು ಮನೆ ಮೇಲೆ ಹಾಕೊಂಡಿದ್ರು ನಮಗೆ ಎಷ್ಟು ನೆಮ್ಮದಿ ಸಿಗೋದು. ಯಾವ ಮನೆ ಮನೆ ಕಟ್ಟಿದ್ಮೇಲೆ ನೆಮ್ಮದಿನೇ ಇಲ್ದಂಗೆ ಆಯ್ತು ಮನೇಲಿ. ನೀ ನಮಗೆ ಬೇಡ ಕಣವ ನಿಮ್ಮ ದುಡ್ಡು, ಅದೇನು ನಿಮ್ಗೆ ತೀರ್ಸ್ಕೊಳ್ಳಿ ನೀವು. ಅಲ್ಲ ಕಣವ, ಹಿಂಗೆ ಮಾತಾಡ್ತೀಯಲ್ಲವ, ನಿನ್ನ ಮಾತ್ಕೊಂಡು ನಿನಗೆ ಸರಿ ಅನ್ಸದವ, ನಿನ್ನ ಮಾತ್ಕೊಂಡು ನಿನಗೆ ಸರಿ ಅನ್ಸದ ಹೇಳು. ಹಿಂಗೆ ಮಾತಾಡ್ತಿದ್ಯಲ್ಲ ನೀನು, ಚಂದವ ನೀನು ಮಾತಾಡ್ತೀರ. ಮತ್ತು ಅವತ್ತು ಸಮಯಕ್ಕಾಗ್ದರೆ ನಿನ್ನ ಮಗನ ನಿನ್ನ ಸೊಸೆನಿದ್ರೆ ನಾವಾಗ್ದನೇ, ನನ್ನ ಗಂಡ ನಾವಾಗ್ದಾನೆ ಇನ್ಯಾರಾಯ್ತಿದ್ರು ಇನ್ಯಾರಾಯ್ತಿದ್ರು ಅಲ್ಲ ಹುಸಿಯ ಸಹಾಯ ಮಾಡೋರ್ನ ರೇ, ಕಷ್ಟಕ್ಕೆ ಆಗೋರ್ನ ಒಂದ್ಸತಿ ನೆನ್ಸ್ಕೋಬೇಕನವ, ಹಿಂಗೆ ಆಡೋದಲ್ಲ. ಏ ನನಗೆ ಬುದ್ಧಿ ಹೇಳಕ್ ಬರ್ಬೇಡ ನೀನು. ನಿನ್ನ ಎಷ್ಟು ನಿನ್ನ ಬಂಗ ಎಷ್ಟು ನೀನು ನೋಡ್ಕೋ, ನಿಮಗೆ ಬೇಕಾಗಿರೋದೇನ್ರಲ್ಲೇ ದುಡ್ಡರ್ಲೇ ಅಂತೇಳಿ ಆಗಿರೋದಕ್ಕೆ ನೀನು ಬಂದ್ಬಿಟ್ಟು ನಮ್ಗೆ ಆಗ್ದದವ್ರ ಮನೆಗೆ ಬಂದು ವಾರಗಟ್ಲೆ ಇದ್ಬಿಟ್ಟು ನನ್ನ ಮನೆಗೆ ಬರ್ದಂಗೆ ಹೋಗಿದ್ದೀರ. ಅವತ್ತಿಗೆ ನನಗೆ ಯಾವ ಸವಸನೂ ಬೇಡ ಅನ್ಸ್ಬಿಟ್ಟದೆ. ಸರಿಯಾಗಿದ್ರೇನೋ ಸರಿ, ಸರಿ ತಪ್ಪುದ್ರೆ ಯಾವ ಮಕ್ಕಳಾದ್ರೂ ಅಷ್ಟೇ ಯಾರಾದರೂ ಅಷ್ಟೇ, ನಾವು ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು ಆಯಿತಾ? ಈಗ ನಿಮ್ಮ ಋಣ ಇರುತ್ತಾನೆ, ನಿಮ್ಮ ಸಾಲ ನಾವು ಸಾಲ ಕೊಡಬೇಕಾಗಿರುತ್ತೆ, ನಿಮ್ಮ ಒಂದು ಮಾತಂದ್ರು ಅನ್ಸ್ಕೋಬೇಕಾಗದೆ. ಆ ಮಾತು ಅನ್ಸ್ಕೊಳಕ್ಕೂ ನಂಗೆ ಇಷ್ಟ ಇಲ್ಲ ಕಣ್ಲೆ ನನಗೆ. ನೀನೇನಾರು ಅನ್ಕೋ, ನಿಮ್ದು ಏನು ಕೊಡಬೇಕು ಏನು ಬಿಡ್ಬೇಕು ಅಂತ ನೀವು ಇಸ್ಕೊಬಿಟ್ಟು ನಮ್ಗಂತುವೆ ಈ ನಾಳೆ ದಿವಸಕ್ಕೆ ಅಷ್ಟಾಯ್ತು ಇಷ್ಟಾಯ್ತು ನಮ್ಗೆ ಇಷ್ಟು ಸಾಕಾಗಿಲ್ಲ ಅಷ್ಟು ಸಾಕಾಗಿಲ್ಲ ಅನ್ಬೇಡ. ನಿಮ್ಮ ಸಾಲ ಎಷ್ಟಿರೋದು ಬೇಕಾದ್ರೆ ಒಂದು 50,000 ರೂಪಾಯಿ ಜಾಸ್ತಿನೇ ಇಸ್ಕೊಬಿಡು ಸರಿಯಾ? ಅದೇನು ವ್ಯವಸ್ಥೆ ಮಾಡಿಸ್ಬಿಟ್ಟು ಅದೇನು ಇದು ಮಾಡಕ್ಕೆ ಹೇಳು. ಪಾಪ ನಮ್ಮಿಂದ ನಿಮ್ಗೆ ತೊಂದರೆ. ಸರಿ ಬಿಡವ, ನಾನು ಹೇಳಿದ್ ನಿನ್ನ ಒಳಕ್ಕೆ ಕತೆ ಏನು ನಮ್ಗೆ ಬರ್ಕೊಡು ಅಂತ ಹೇಳಿಲ್ಲ ನಾನು. ನಾನು ಹೇಳಿದ್ದೇನು ಗೊತ್ತಾ, ನಾಳೆ ದಿವಸಕ್ಕೆ ಇಟ್ಟಾಕ್ತಂಗಾದರು ನಿನ್ನ ಹೆಸರು ಮಾಡಿಸ್ಕೊಂತಂದಿದ್ದು ನೀನೇ ಬೇಡ ಅಂದ್ರೆ ನನಗೇನು ನಿಮ್ಮ ಇಷ್ಟು ಬಿಟ್ಟಿದ್ದು. ಇಟ್ಟಾಕ್ನಿಲ್ಲ ಅಂದ್ರೆ ನಿನ್ನ ಮನೆ ಮಕ್ಳಿಗಂತೂ ಬರಕಿಲ್ಲ ನಾವು. ಹೊಳೆ ಕೆರೆ ಎಲ್ಲ ತುಂಬ ನಿಂತದೆ, ಒಂದೇ ಸತಿ ಹೋಗಿ ಮುಳಿಕೊಬಿಡ್ತೀವಿ. ಅದು ಬಿಟ್ಟು ನಿನ್ನ ಮನೆ ಮಕ್ಳು ಬಂದು ನಿಮ್ಗೆ ತೊಂದರೆ ಅಂತ ನಾವು ಕೊಡಕ್ಕಿಲ್ಲ ಕತೆ. ಅದೇನು ಮಾಡ್ಕೊಟ್ಬಿಡು, ಮಾಡಿಸ್ಕೊಬ ಮಾಡಿಸ್ಕೊ, ನಮ್ಗೇನು ಮಾಡಿಸ್ಕೊ. ಅಯ್ಯೋ ನೀನು ಬೀದಿಲಾರ ನಿಂತ್ಕೊ ಎಲ್ಲಾರು ನಿಂತ್ಕೊ, ನನಗೇನು. ನಾವು ಒಳ್ಳೆತನವಾಗಿ ಮಾಡಿ ಒಳ್ಳೇದು ಅನ್ಸ್ಕೊಳಕ್ಕಂತೂ ಆಗ್ಲಿಲ್ಲ. ಈಗ ನನ್ನ ಗಂಡ ಅಷ್ಟೆಲ್ಲ ಮಾಡಿದ್ರು ಒಂದು ದಿವಸ ನಾನು ಹಳಿಮ ಹಿಂಗೆ ಮಾಡ್ತು ಅಂತ ನಿನ್ನ ಬಾಯಲ್ಲಂತೂ ಬರ್ನೇ ಇಲ್ಲ. ಬೇಡ ಬಿಡು, ಅದೊಳೆ ಸರಿ ಐತಲ್ಲ, ಬೇಡ ಬಿಡವ, ಬೇಡ ಬಿಡು ಬೇಡ ಬಿಡು ಅಂತ ನೀನು ಹಿಡ್ಕೊ ಕೂತಿದ್ದಾನೆ. ಬೇಡಕ ತಾಕು ಬೇಡ ಅಂತ ನಾನು ಬಿಟ್ಟ ಪುಟ್ಟ ಇರೋದು. ಸರಿ ಬಿಡು ಆಯ್ತು, ಅದೇನು ನಾನು ಹೇಳ್ತೀನಿ ಅವ್ರಿಗೆ ರೆಡಿ ಮಾಡಿಸ್ಕೊ ಅಂತ, ಅದೇನು ಸೈನ್ ಹಾಕ್ಬಿಟ್ಟು ಹೋಗ್ಲಿ, ಅವ್ರ ಹೆಸರು ಮಾಡಿಸ್ಕೊಳ್ಳಿ. ನಮ್ಗೆ ಇನ್ನೂ ಒಳ್ಳೇದೇ ಕೆಲಸ, ನಮ್ಗೆ ಒಳ್ಳೆ ಕೆಲಸ ಆಯಿತು, ನಮ್ಗೆ ಬೇಡವೇ ಬೇಡ ಸವಸ. ದುಡ್ಡು ಕಾಸು ಅದೇ ಏನಕ್ಕೆ ಯಾವುದೇ ಕಾರಣಕ್ಕೂ ಸಂಬಂಧಗಳಲ್ಲಿ ದುಡ್ಡು ಕಾಸನ್ನ ಅವರು ಇಟ್ಕೋಬೇಡ್ದು, ಸಂಸಾರ ಹಾಳಾಯ್ತದೆ ಸಂಬಂಧ ಹಾಳಾಯ್ತದೆ ಅಂತ ಇದಕ್ಕೆ ಕಾರಣನೇ ಹೇಳಿದಾರೆ ಹಿರಿಕರು, ಕಂಡೆ ಹೇಳಿರೋದು. ಬಿಡು ಆಯ್ತು. ಅಯ್ಯೋ ಯಾರು ಕೊಟ್ರೆ ಅಂತ ಧರ್ಮಕ್ಕೆ ಬದುಕಳಕ್ ಕೊಡಕ್ಕಿಲ್ಲ. ಯಾವಳುವೆ ಯಾವ ಸಂಬಂಧಿಕರು ಕೊಟ್ರೆ ಅಷ್ಟೇ, ಯಾವ ಮಗಳಾರು ಆಗ್ಬೋದು ಯಾವ ಮಗನಾರು ಆಗ್ಬೋದು ಇನ್ನೊಬ್ರು ಆಗ್ಬೋದು, ಯಾರೇನು ಧರ್ಮಕ್ಕೆ ಬದುಕಳಕ್ ಕೊಡಕ್ಕಿಲ್ಲ. ಎಲ್ಲರೂ ಅವ್ರವ್ರ ಸುಮ್ಮನೆ ಹಂಗೆ ಆಡೋದು ಅಷ್ಟೇ ಕತೆ. ಅವ್ರ ಸಮಯ ಸಾಧಿಸ್ಕೊಳಕ್ಕೆ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅಲ್ಲಿ ಏನಿಲ್ಲ ಮಾತಾಡಕ್ಕೆ. ಅದೇನೋ ಅಂತಿದ್ರಂತೆ ಹಂಗೆ ಸುಮ್ಮನೆ ಯಾಕೆ ಇದು ಮಾಡಬೇಕು ಎಲ್ಲ ಸುಮ್ಮನೆ ಬಿಟ್ಬಿಡಕ್ಕೆ. ಈಗ ಏನು ಮಡಿಕೊಂಡು ಕೂತಿದಾರೆ? ನಾವು ಸಾಲನ ಎತ್ಕೊಟ್ಟಿದ್ದು, ಸಂಬಳದ ಮೇಲೆ ಸಾಲ ಎತ್ಕೊಟ್ಬಿಟ್ಟು ನನ್ನ ಗಂಡ ಹಗಲು ರಾತ್ರಿ ಅಂತವ ಮನೇಲಿ ಉಳ್ಕೊಳ್ದ ಕೆಲಸ ಮಾಡ್ತಾವ್ರೆ. ಅದನ್ನ ನಿಮಗೆ ಜ್ಞಾನ ಬರೋಕಿಲ್ಲ. ಸುಮ್ಮನೆ ಯಾಕೆ ಬಿಡವ ಸುಮ್ಮನೆ. ಓ ತಾಯಿ, ನಿನ್ ಗಂಡ ಕಷ್ಟಪಟ್ಟವನೆ ಅಂತಾನೆ. ನಿನ್ ಗಂಡ ಕಷ್ಟಪಡೋದು ಬೇಡ. ಕಂಡವ್ರಿಗೆ ಯಾಕೆ ನಮ್ಮಿಂದ ಸಿಕ್ಸೆ ಅಂದ್ಬಿಟ್ಟೆ ನಾವೇ ಹೋದ್ರು ನಮ್ಮ ಮನೆನೇ ಓಲಿ ಅಂದ್ಬಿಟ್ಟೆ ನಾವೇ. ಹಿಂಗೆ ಲೋನ್ ತಗೊಂಡು ಬಿಡ್ಸ್ಕೊಂಡ್ರು ಬಿಡ್ಸ್ಕೊಳ್ಳಿ, ಹೋದ್ರು ಓಲಿ ಅಂದ್ಬಿಟ್ಟು ಮೊದಲು ನಿನ್ನ ನನಗೆ ಬಂಧನ ಆಗ್ಬಿಟ್ಟದೆ. ಮೊದಲು ನಿನ್ನ ಕೊಳೆ ಕಳ್ದು ಬಿಟ್ರೆ ಬೇಕಾದ್ರೆ ಬೀದಿಲಿ ಮನೆ ಕಳದಲ್ಲಿ ನಮಗೆ ನಿಂದೆ ಒಂದು ಭಾಳ ಇದಾಗ್ಬಿಟ್ಟದೆ ನರಿಂಸೆ. ಅದಕ್ಕೆ ತಪ್ಪಿಸ್ಕೋಬೇಕು ಅಂತಾನೆ ನಾವೇ ಇಷ್ಟೆಲ್ಲ ಪ್ರಯತ್ನ ಪಡ್ತಿರೋದು ಆಯ್ತಾ? ಸುಮ್ಮನೆ ನೀನು ಮಾತಾಡ್ಬೇಡ ಬಾಯಿಗೆ ಬಂದಂಗೆ. ನೀನು ಮಾತಾಡ್ತಾಳ ನೀನು ಕಣಮ್ಮ, ಬಾಯಿಗೆ ಬಂದಂಗೆ ನಾನೇನು ಮಾತಾಡ್ತಿಲ್ಲ ನಾನು. ಸರಿ ಬಿಡು, ಈಗೇನು ನಮ್ಗೇನು, ನಾವೇನು ನಿನ್ನೊಳಗೆ ಕೇಳಿದೆ. ಸರಿ ಬಿಡು, ಆಯಿತು. ಅದೇನು ರೆಡಿ ಮಾಡ್ಕೊಳ್ತೀನಿ, ಮಾಡ್ಕೊಳಕ್ಕೆ ಹೇಳ್ತೀನಿ. ಸೋಮವಾರಕ್ಕೆ ರೆಡಿ ಮಾಡ್ಕೊತಾರೆ, ಬಂದು ಅದೇನು ಸೈನ್ ಹಾಕ್ಬಿಡಿ. ಅದೇನು ಸೈನ್ ಹಾಕ್ಬಿಟ್ಟು ನಿಮ್ಮ ಹೆಸರುಗಳು ಬರ್ಸ್ಕೊಳ್ಳಿ. ಅದೇನ ನಮ್ದು ಎಷ್ಟಿರೋದು ಅಷ್ಟು ಕೊಟ್ಬಿಡ್ಲಿ, ಅವ್ರು ಕ್ಲಿಯರ್ ಮಾಡ್ಕೊಳ್ಳಿ. ಹ್ಞೂ ಸರಿ ಬಿಡವ, ಆಯಿತು ಸರಿ ಬಿಡು. ಬೆಂಕಿ ಕಂದರು ನೋಡಪ್ಪ, ನೋಡಿ ಯಾವ ಥರ ಗಂತದ ಮಾತು ಮಾತಾಡೋಳು ನಿನ್ನ ಮಗಳು ಅಂತ.
ಬುಡತದು ಚಾಡಿ ಮಾತ್ಕೊಂಡ್ ಬಾ ಮುಂಡೆ. ಜಾನಕಿ ಹೇಳ್ಕೊಟ್ಟಾಳೆ ಕತೆ. ಅವಳು ಮಗಳು ಸೇರ್ಕೊಂಡು ಇಬ್ರು ತಲೆಗೆಡ್ಸೋರ್ ಕತೆ. ಬಡಿದ್ಕೆ ದಡ ಬಡಿದ್ಕೆ ಗೊತ್ತಾದದ ಅದಕ್ಕೆ. ಬಡಿದ್ಕೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಹಾಲು ಯಾವುದು, ವಿಷ ಯಾವುದು, ಯಾವುದು ಗೊತ್ತಾಗಕ್ಕಿಲ್ಲ ಕತ್ ಬಾ. ಬಡಿದ್ಕೆ ಕೇಳ್ಕೊಂಡು ಚಾಡಿ ಮತ್ತೆ ಕೇಳ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳಿ ಬಿಡು, ನಮ್ಗೇನು. ಏಯ್, ನಾನು ಹೋಗಿಲ್ಲ ಕಡೆ ನಾನು. ನಿನ್ ಬೇಕಾದ್ರೆ ನಿನ್ನ ಮಗಳು ಅಂತ ಇಷ್ಟಪಟ್ಟು ಹೋದ್ರು ಹೋಗು, ನಾನಂತೂ ಹೋಗಿಲ್ಲ ನಾನು.
ನಾನೇ ಹೋಗನಿ ಕರಿತಿದ್ದಾಳೆ, ಎಳಿತಿದ್ದಾಳೆ, ಬವ್ವ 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 ಅಂತವ. ಬೈ ಬಿಸಾಕು. ಕಂಡವ್ರ ಮನೆ ಅರಮನೆಗಿತ್ತವ, ನಮ್ಮನೆ ನಿರ್ಮನೆ ಅದೇನೋ ನಿರ್ಮನೆ ಅರಮನೆ ಆದ್ರೂ ಸಿಕ್ಕಿಲ್ಲ, ನಮ್ಮನೆ ಗುಡ್ಸ್ಲಾದ್ರೆ ನಿಮ್ದಿರೋದು ಅಲ್ಲಿ ಇರಕ್ಕಿಲ್ಲ. ಹಂಗೆ ಬಿಡು, ತಲೆ ಕೆಡ್ಸ್ಕೋಬೇಕು.
ಹೋಗು ಹೋಗು, ಹೋದ್ರೆ ಹೋಲಿ, ಬಿಡ್ಸ್ಕೊಂಡ್ರು ಬಿಡ್ಸ್ಕೊಳ್ಳಿ, ಬಿಟ್ರು ಬಿಡ್ಲಿ. ನೀ ಏನು ಮಾಡಂಗಿಲ್ಲ, ತಲೆ ಕೆಡ್ಸ್ಕೋಬೇಕು. ಓ ಹಂಗಂತ ಫೋನ್ ಮಾಡಿ ಹೇಳ್ಬಿಡು ಆಮೇಲೆ.
ಸರಿ ಆಯ್ತು, ಹೇಳ್ತೀನಿ ಬಿಡಿ. ಉಫ್, ಶಿವ, ಮಕ್ಕಳು ಎಂಥ ಮಕ್ಕಳು. ಅವ್ನು ನೋಡ್ರಿ ಹಂಗಾಡ್ತಾನೆ, ಇವ್ನು ನೋಡ್ರಿ ಹಿಂಗಾಡ್ತಾಳೆ. ಏನೋ ಸೊಸೆ ಒಳ್ಳೇಳಾಗಿರೋ ಸರಿ ಐತಲ್ಲ. ಇಲ್ಲ ಅವಳು ಹಂಗೆ ಆಗಿದ್ದಾಗಿದ್ರೆ ಇನ್ನು ಹೆಂಗಾಗಬೇಕಾಗಿತ್ತು, ಹೆಂಗಾಗಬೇಕಾಗಿತ್ತು ಮಾರಾಯ.
ಓ ಕಾಡೆ ಕದ್ ಬಿಡವ, ಏನಾದ್ರು ಮಾಡ್ಕೊಳ್ಳಿ, ಹೋಗು, ತಲೆ ಕೆಡ್ಸ್ಕೊಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.